ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 23/12/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕ್ಲೆ ನಿಕುಲು ಬಾಬನ ಕೈತಲ್ ರಿಪ್ರೆಸ್ ಆಯರೆ ಬರ್ಪರು. ಬಾಬನೊಟ್ಟಿಗೆ ಮಿಲನ ಮಲ್ಪುನೆಡ್ದವರ ಭಕ್ತಿ ಮಾರ್ಗದ ಸುಸ್ತು ಮಾತಲ ದೂರ ಆದು ಬಿಡ್ಪುಂಡು. ಪ್ರಶ್ನೆ: ನಿಕುಲು ಜೋಕ್ಲೆನು ಬಾಬಾ ವಾ ವಿಧಿರ್ದು ರಿಪ್ರೆಸ್ ಮಲ್ಪೇರು? ಉತ್ತರ: ಒಂಜಿ ಬಾಬಾ ಜ್ಞಾನನು ಪಂಡ್ದು ಪಂಡ್ದು ನಿಕ್ಲೆನು ರಿಪ್ರೆಸ್ ಮಲ್ತು ಬಿಡ್ಪೇರು. ರಡ್ಡು ನೆನಪುಡ್ದೆ ನಿಕುಲು ಜೋಕುಲು ರಿಪ್ರೆಸ್ ಆಪರು. ವಾಸ್ತವಡು ಸತ್ಯಯುಗ ಸತ್ಯವಾಯಿನ ವಿಶ್ರಾಮಪುರಿಯಾದುಂಡು. ಅಲ್ಪ ಒವ್ವೆ ವಸ್ತುನು ಪ್ರಾಪ್ತಿ ಮಲ್ತೊನ್ನ ಪರಿಶ್ರಮ ಒವ್ವೆ ಅಪ್ರಾಪ್ತ ವಸ್ತು ಪೂಜಿ. ಮೂಜಿ ಶಿವಬಾಬನ ಜಕೆಲಿಗ್ ಬರೊಂದಿತ್ತಿಲೆಕನೆ ನಿಕುಲು ಜೋಕ್ಲೆಗ್ ವಿಶ್ರಾಮ ತಿಕ್ಕುಂಡು. ಸುಸ್ತು ಮಾತಲ ದೂರಾದು ಬಿಡ್ಪುಂಡು. ಓಂ ಶಾಂತಿ. ಬಾಬಾ ತೆರಿಪವೇರು ಜೊತೆಟ್ ಈ ದಾದಲ ತೆರಿಪವೇರು. ದಯಪಂಡ ಬಾಬಾ ಬೇರ್ನ ಮೂಲಕ ಕುಳಿದು ತೆರಿಪದು ಕೊರ್ಪೇರು. ಎಂಚ ನಿಕುಲು ತೆರಿವನರೋ ಅವೇ ರೀತಿ ಈ ದಾದಲ ತೆರಿಯುನರು. ಬೇರೆಗ್ ಭಗವಂತೆ ಪಂದ್ ಪನೊಡಾಪುಜಿ. ಇಂದು ಭಗವಾನ್ ವಾಚ ಆದುಂಡು. ಬಾಬಾ ಎಂಚಿನ ತೆರಿಪವೇರು? ಜೋಕ್ಲೆ ಆತ್ಮಾಭಿಮಾನಿ ಭವ. ದಯಪಂಡ ನಿಕ್ಲೆನ ಆತ್ಮ ಪಂದ್ ತೆರಿಯಂದಿನ ಹೊರತು ಪರಮಪಿತ ಪರಮಾತ್ಮನು ನೆನಪು ಮಲ್ಪೆರೆ ಸಾಧ್ಯ ಇಜ್ಜಿ. ದಯಪಂಡ ಈ ಸಮಯಡು ಮಾತ ಆತ್ಮಲು ಪತಿತಾದುಲ್ಲೆರು. ಪತಿತೆರೆಗ್ ಮನುಷ್ಯರು ಪಂದ್, ಪಾವನರಿಗೆ ದೇವತೆಲು ಪಂದ್ ಲೆಪ್ಪೊಡಾಪುಂಡು. ಇಂದು ಮಸ್ತ್ ಸಹಜವಾದ ತೆರಿಯುನಂಚಿನ ಬೊಕ್ಕ ತೆರಿಪವನ ಪಾತೆರಾದುಂಡು. ಹೇ ಪತಿತೆರನು ಪಾವನ ಮಲ್ಪುನ ಬಾಬನೆ ಬಲೆ ಪಂದ್ ಮನುಷ್ಯರೇ ಲೆಪ್ಪುವೆರು. ಈ ರೀತಿ ದೇವಿ ದೇವತೆಲು ಪಂದ್ ಪನ್ಪುಜೆರು. ಪತಿತ ಪಾವನ ಬಾಬಾ ಪತಿಯರ್ನ ಆ ಲೆಪ್ಪುದ ಮೇರೆಗ್ ಬರ್ಪೆರು. ಆತ್ಮಲೇನು ಪಾವನ ಮಲ್ತದು ಕೂಡ ಹೊಸ ಪ್ರಪಂಚನ್ಲ ಸ್ಥಾಪನೆ ಮಲ್ಪೆರು. ಆತ್ಮನೇ ಬಾಬನ ಲೆಪ್ಪುಂಡು, ಶರೀರ ಲೆಪ್ಪುಜಿ. ಪಾರಲೌಕಿಕ ಬಾಬಾ ಏರು ಸದಾ ಪಾವನಾದುಲ್ಲೆರು. ಅರೆನೆ ಮಾತ್ರಲ ನೆನಪು ಮಲ್ಪೆರು. ಇಂದು ಪರತ್ ಪ್ರಪಂಚವಾದುಂಡು. ಬಾಬಾ ಹೊಸ ಪ್ರಪಂಚವಾದ ಮಲ್ಪೆರು. ಕೆಲವರಂತೂ ಈ ರೀತಿ ದಕುಲ್ಲ ಉಲ್ಲೆರು. ಎಂಕ್ಲೆಗ್ ಇಂದುವೇ ಅಪಾರ ಸುಖ ಉಂಡು, ಕಾಸು ಸಂಪತ್ತು ಮಸ್ತುಂಡು, ಎಂಕ್ಲೆಗ್ ಇಂದುವೇ ಸ್ವರ್ಗ ಪಂದು ತೆರಿವೆರು. ಅಕುಲು ನಿಕ್ಲ ಪಾತ್ರನು ಎಂಚ ಒಪ್ಪುವೆರು? ಕಲಿಯುಗಿ ಪ್ರಪಂಚನು ಸ್ವರ್ಗ ಪಂದು ತೆರಿವುನ್ಲ ಸಹ ಬುದ್ಧಿಹೀನವಾದುಂಡು. ಏತೊಂಜಿ ಜಡ ಜಡೀಭೂತ ಸ್ಥಿತಿಯಾದ ಬಿಡ್ತುಂಡು. ಆಂಡಲ ಸಹ ಎಂಕುಲು ಸ್ವರ್ಗಡು ಕುಲ್ದ ಪಂದು ಮನುಷ್ಯರು ತೆರಿವೆರು. ಜೋಕುಲು ತೆರಿಪಾವಂದ ಇತ್ತುಂಡ ಬಾಬಾ ಪನ್ಪೆರತ್ತೆ, ನಿಕುಲ್ದಾನೆ ಕಲ್ಲು ಬುದ್ಧಿದಕುಲೆ, ಬೇತಕ್ಲೆಗ್ ತೆರಿಪೇರ ಆಪುಜಿ. ಏಪ ತಾನು ಪಾರಸ ಬುದ್ಧಿದಕಲಾದುಪ್ಪೆರೋ ಅಪಗ ಬೇತಕ್ಲೆನ್ ಮಲ್ಪೇರು. ಎಡ್ಡೆ ಪುರುಷಾರ್ಥ ಮಲ್ಪೊಡು ಇಂದೆಟ್ಟು ನಾಚಿಕೆದ ಪಾತೆರೆಜ್ಜಿ. ಅಂಡ ಮನುಷ್ಯನ ಬುದ್ಧಿಡು ಅರ್ಧಕಲ್ಪದ ವಾ ಉಲ್ಟ ಮತಲು ಜಿಂಜಿದುಂಡೋ ಅವು ಮಸ್ತ್ ಬೇಗನೆ ಮರಪುಜಿ. ಓಡೆ ಮುಟ್ಟ ಬಾಬನು ಯಥಾರ್ಥವಾದ ತೆರಿಯೊಂಜಿರೋ ಅಡೆ ಮುಟ್ಟಗಲ ಆ ಶಕ್ತಿ ಬರ್ರೆ ಸಾಧ್ಯ ಇಜ್ಜಿ.
ಬಾಬಾ ತೆರಿಪವೆರ್ ವೇದ ಶಾಸ್ತ್ರ ಇಂಚಿನೆರ್ದ್ ಮನುಷ್ಯರು ಎಂಚಿನಲ ಸುಧಾರಣೆ ಆದುಪ್ಪುಜೆರ್. ದಿನ ಪ್ರತಿದಿನ ನಲ್ಲ ಹಾಲಾವೊಂದೇ ಬೈದೆರ್. ಸತೋ ಪ್ರಧಾನೆರ್ದ್ ತಮೋ ಪ್ರಧಾನರೇ ಆದುಲ್ಲೆರ್. ಎಂಕುಲೇ ಸತೋ ಪ್ರಧಾನ ದೇವಿ ದೇವತೆ ಆದಿತ್ತ ಎಂಚ ತಿರ್ತ್ ಜೈದ ಪನ್ಪುನ ಪಾತೆರೊನು ಏರ್ನ ಬುದ್ಧಿಡ್ಲ ಬರ್ಪುಜಿ. ಬೊಕ್ಕ 84 ಜನ್ಮದ ಬದಲು 84 ಲಕ್ಷ ಜನ್ಮಲು ಪಂದ್ ಪಂಡ್ದ್ ಬುಡ್ತೆರ್. ಐರ್ದಾವರ ಅಕ್ಲೆಗ್ ತೆರಿಪಾವೊನಾಂಡಲ ಎಂಚ. ಬಾಬನ ವಿನಃ ಜ್ಞಾನದ ಬೊಲ್ಪುನು ಕೊರ್ಪುನಾರ್ ಏರ್ ಏರ್ಲ ಇಜ್ಜೆರ್. ಮಾತೆರ್ಲ ನನೊರನ ಪಿರವುಡು ತಿರ್ಗೊಂದು ಪೆಟ್ಟು ತಿನೊಂದುಪ್ಪೆರ್. ತಿರ್ತುಗೆ ಬೂರೊಂದು ಬೂರೊಂದು ಸುಸ್ತಾದ್ ಬುಡ್ತೆರ್. ಮಾತ ಶಕ್ತಿಲು ಸಮಾಪ್ತಿಯಾದುಂಡು. ಬಾಬನ ಯಥಾರ್ಥವಾದ್ ತೆರಿಯೊನ್ರೆ ಬುದ್ಧಿಡ್ ಆ ಶಕ್ತಿ ಇಜ್ಜಿ. ಬಾಬನೆ ಬತ್ತುದು ಆ ಬುದ್ಧಿನ್ ದೆಪ್ಪುವೆರ್. ಇಂದೆರ್ದ್ ಏತೊಂಜಿ ರಿಫ್ರೆಶ್ ಆಪೆರ್. ಜೋಕುಲು ಬಾಬನ ಕೈತಲ್ ರಿಫ್ರೆಶ್ ಆಯೆರೆ ಬರ್ಪೆರ್. ಇಲ್ಲಲ್ ವಿಶ್ರಾಂತಿ ತಿಕ್ಕುಂಡತ್ತೆ. ಬಾಬನ ಮಿಲನ ಮಲ್ಪುನೆರ್ದಾವರ ಭಕ್ತಿ ಮಾರ್ಗದ ಸುಸ್ತು ಮಾತಲ ದೂರ ಆದ್ ಬುಡ್ಪುಂಡು. ಸತ್ಯಯುಗೊಕ್ಲ ವಿಶ್ರಾಂತಪುರಿ ಪಂದ್ ಲೆಪ್ಪೊಡಾಪುಂಡು. ಅಲ್ಪ ನಿಕ್ಲೆಗ್ ಏತೊಂಜಿ ವಿಶ್ರಾಂತಿ ತಿಕ್ಕುಂಡು. ಒವ್ವೆ ವಸ್ತುನು ಪ್ರಾಪ್ತಿ ಮಲ್ತೊನ್ನ ಪರಿಶ್ರಮ ಮಲ್ಪುನ ಅಲ್ಪ ಒವ್ವೆ ಅಪ್ರಾಪ್ತ ವಸ್ತು ಉಪ್ಪುಜಿ. ಮುಲ್ಪ ಬಾಬಾ ರಿಫ್ರೆಶ್ ಮಲ್ಪೆರ್, ಈ ದಾದಲ ಮಲ್ಪೆರ್. ಶಿವಬಾಬನ ಜಕೆಲಿಗ್ ಬತ್ತಿಲೆಕನೆ ಏತೊಂಜಿ ವಿಶ್ರಾಂತಿ ತಿಕ್ಕುಂಡು. ವಿಶ್ರಾಂತಿ ಪಂಡ ಶಾಂತಿ. ಮನುಷ್ಯರ್ಲ ಸಹ ಸುಸ್ತಾದ ವಿಶ್ರಾಂತಾದ ಬುಡ್ಪೆರ್. ಕೆಲವೆರು ಕೆಲವೊಂಜಿ ಕಡೆ ವಿಶ್ರಾಂತಿಗಾದ್ ಪೋಪೆರತ್ತೆ. ಆಂಡ ಆ ವಿಶ್ರಾಂತಿಡ್ ರಿಫ್ರೆಶ್ಮೆಂಟ್ ಉಪ್ಪುಜಿ. ಮುಲ್ಪಂತು ಬಾಬಾ ನಿಕ್ಲೆಗ್ ಏತೊಂಜಿ ಜ್ಞಾನೊನು ತೆರಿಪಾದ್ ರಿಫ್ರೆಶ್ ಮಲ್ಪೆರ್. ಬಾಬನ ನೆನಪುಡ್ದುಲ ಸಹ ಏತೊಂಜಿ ರಿಫ್ರೆಶ್ ಆಪೆರ್. ಬೊಕ್ಕ ತಮೋ ಪ್ರಧಾನೆರ್ದ್ ಸತೋ ಪ್ರಧಾನರ್ಲ ಆಪೆರ್. ಸತೋ ಪ್ರಧಾನ ಆಪುನಕಾದೆ ಮುಲ್ಪ ನಿಕುಲು ಬಾಬನ ಕೈತಲ್ ಬರ್ಪರ್. ಬಾಬಾ ತೆರಿಪವೆರ್ ಮಧುರಾತಿ ಮಧುರ ಜೋಕ್ಲೆ ಬಾಬನ ನೆನಪು ಮಲ್ಪುಲೆ. ಇಡೀ ಸೃಷ್ಟಿ ಚಕ್ರ ಎಂಚ ತಿರ್ಗುಂಡು. ಸರ್ವ ಆತ್ಮಲೆಗ್ಲ ವಿಶ್ರಾಂತಿ ಒಲ್ಪ ಬೊಕ್ಕ ಎಂಚ ತಿಕ್ಕುಂಡು ಪನ್ಪುನೆನ್ ಬಾಬಾ ತೆರಿಪವೆರ್. ಮಾತೆರೆಗ್ಲ ಬಾಬಾ ಸಂದೇಶನು ಕೊರ್ಪುನವು ನಿಕುಲು ಜೋಕ್ಲೆನ ಕರ್ತವ್ಯವಾದುಂಡು. ಬಾಬಾ ತೆರಿಪವೆರ್ ಜೋಕ್ಲೆ ನಿಕುಲು ಎನನ್ ನೆನಪು ಮಲ್ತರ್ಡ ನಿಕುಲು ಈ ಆಸ್ತಿಗ್ ಮಾಲೀಕಾದ್ ಬುಡ್ಪರ್. ಬಾಬಾ ಈ ಸಂಗಮಯುಗೊಟ್ಟು ಪೊಸ ಸ್ವರ್ಗದ ಪ್ರಪಂಚನು ರಚನೆ ಮಲ್ಪೆರ್. ಅಲ್ಪ ನಿಕುಲು ಪೋದು ಮಾಲೀಕಾದುಪ್ಪರು. ಕುಡ ದ್ವಾಪರಡು ಮಾಯ ರಾವಣನ ಮೂಲಕ ನಿಕ್ಲೆಗ್ ಶಾಪ ತಿಕ್ಕುಂಡು. ಐರ್ದ್ ಪವಿತ್ರತೆ ಸುಖ ಶಾಂತಿ ಧನ ಇಂದು ಮಾತಲ ಸಮಾಪ್ತಿಯಾದ ಬುಡ್ಪುಂಡು. ಕ್ರಮೇಣವಾದ ಎಂಚ ಸಮಾಪ್ತಿಯಾಪುಂಡು ಪನ್ಪುನೆಲ ಸಹ ಬಾಬಾ ತೆರಿಪದೆರ್. ದುಃಖೊಡು ಒವ್ವೆ ವಿಶ್ರಾಂತಿ ಉಪ್ಪುಜಿ, ಸುಖೊಟ್ಟು ವಿಶ್ರಾಂತಿ ವಿಶ್ರಾಂತಿ ಉಂಡು. ಮನುಷ್ಯರಿಗೆ ಭಕ್ತಿ ಏತೊಂಜಿ ಧನಿನು ಅತಂಡ ಸುಸ್ತುನು ಉಂಡು ಮಲ್ಪುಂಡು. ಜನ್ಮ ಜನ್ಮಾಂತರ ಭಕ್ತಿರ್ದು ಏತೊಂಜಿ ಸುಸ್ತಾದ ಬುಡ್ಪೆರ್. ಎಂಚ ಒರಾನೆ ಕಂಗಾಲಾದ್ ಬುಡ್ತೇರು. ಈ ರಹಸ್ಯನು ಬಾಬನೆ ತೆರಿಪವೆರ್. ಪೊಸ ಪೊಸವೆರು ಬರ್ಪೆರು ಪಂದಿತ್ತಂಡ ಅಕ್ಲೆಗ್ ಏತೊಂಜಿ ತೆರಿಪೋಡಾಪುಂಡು. ಪ್ರತಿಯೊಂಜಿ ಪಾತ್ರದ ಮಿತ್ತ್ ಮನುಷ್ಯರು ಏತೊಂಜಿ ಯೋಚನೆ ಮಲ್ಪೆರ್. ಜಾರ್ನಗ ಜಾರುವ ಪಂಡ ಜಾರ್ನಗ ಪಂದ್ ತೆರಿವೆರು. ಸಾರಿ ಜಾದು ಆನಗ ಪಂದ್ ತೆರಿವೆರು.
ಭಗವಂತೆ ಜಾದೂಗಾರೆ ಪಂದ್ ನಿಕುಲೇ ಪನ್ಪರು. ಆಯ್ನೆರ್ದವರ ಬಾಬಾ ಪನ್ಪೆರು ಅಂದು ಜೋಕ್ಲೆ ಯಾನ್ ಅವಶ್ಯವಾದ ಜಾದೂಗಾರನಾದುಲ್ಲೆ. ಆಂಡ ಅವು ಆ ಜಾದೂ ಅತ್ತು ಒಯ್ದು ಮನುಷ್ಯರು ಮೇಕೆ ತೋಳ ಆದು ಬುಡ್ಪೆರು ಪಂಡ ಕುರಿ ಅದು ಕುರಿ ಅತ್ತಂಡ ತೋಳ ಆದು ಬುಡ್ಪೆರು. ಇಂದೇನು ಬುದ್ಧಿರ್ದು ತೆರಿಯೊನಡಾಪುಂಡು. ಮುಲ್ಪಂತು ಕುರಿಕ್ಲನ ಸಮಾನವಾದುಂಡು. ಸುರಮಂಡಲದ ಸಂಗೀತ ಕುರಿಗ್ ದಾದ ಗೊತ್ತು ಪಂದು ಗಾಯನ ಉಂಡು. ಈ ಸಮಯದ ಮನುಷ್ಯರು ಕುರಿ ಮೇಕೆ ಆದುಲ್ಲೆರು. ಈ ಪಾತೆರ ಮಾತಲ ಈ ಸಮಯದೇ ಗಾಯನವಾದುಂಡು. ಕಲ್ಪದ ಅಂತಿಮೊಡ್ಲ ಸಹ ಮನುಷ್ಯರು ತೆರಿಯೊನುಜೆರು. ಚಂಡಿಕಾದೇವಿ ನಾವು ಏತೊಂಜಿ ಮಲ್ಲ ಮೇಲಾಪುಂಡು. ಐರ್ದವರ ಅಕುಲು ಆರು ಏರಾದುಲ್ಲೆರು. ಆರು ಒರಿಯೇ ದೇವಿಯಾದುಲ್ಲೆರು ಪಂದು ಪನ್ಪೆರು. ಇಂಚಿನ ಪುದರಂತೂ ಅಲ್ಪ ಓಲ ಉಪ್ಪುಜಿ. ಸತ್ಯಯುಗಟು ಎಡ್ಡೆ ಪೊರ್ಲುದ ಪುದರುಲು ಉಪ್ಪುಂಡು. ಸತ್ಯಯುಗಿ ಸಂಪ್ರದಾಯಗ್ ಶ್ರೇಷ್ಠಾಚಾರಿ ಪಂದು ಪನೊಡಾಪುಂಡು. ಕಲಿಯುಗಿ ಸಂಪ್ರದಾಯಕ್ಕಂತೂ ಏತೊಂಜಿ ಹಾಲು ಹಾಲು ಬಿರುದುನು ಕೊರ್ಪೆರು. ಇತ್ತೆದ ಮನುಷ್ಯರಿಗೆ ಶ್ರೇಷ್ಠರು ಪಂದು ಪನ್ಪುಜೆರು. ದೇವತೆಲೆಗ್ ಶ್ರೇಷ್ಠರು ಪಂದು ಲೆಪ್ಪೊಡಾಪುಂಡು. ಮನುಷ್ಯರೆರ್ದು ದೇವತೆಯಾದ್ ಮಲ್ತೆರು ಸದ್ಗುರು ಪಂದು ಗಾಯನ ಉಂಡು. ಮನುಷ್ಯರೆರ್ದು ದೇವತೆಲು, ದೇವತೆಲೆರ್ದು ಮನುಷ್ಯರು ಹೆಂಚಾಪೆರು ಪನ್ಪುನ ರಹಸ್ಯನು ಬಾಬಾ ಇತ್ತೆ ತೆರಿಪದೆರು. ಐಕ್ ದೈವಿ ಪ್ರಪಂಚ ಇಂದೆಕ್ ಮಾನವ ಪ್ರಪಂಚ ಪಂದು ಪನೊಡಾಪುಂಡು. ದಿನೊಕು ಪಗೆಲು ರಾತ್ರಿಗೆ ಅಂಧಕಾರ ಪಂದು ಲೆಪ್ಪೊಡಾಪುಂಡು. ಜ್ಞಾನ ಬೊಲ್ಪು ಆದುಂಡು, ಭಕ್ತಿ ಅಂಧಕಾರವಾದುಂಡು. ಅಜ್ಞಾನ ನಿದ್ರೆ ಪಂದು ಪನೊಡಾಪುಂಡತ್ತೆ. ನಿಕುಲ ಸಹ ತೆರಿಯೊನುವರು. ಸುರುಕು ಎಂಕುಲು ಎಂಚಿನನ್ಲ ತೆರಿಯೊಂದಿಜ್ಜಾಂಡ್. ಐನೆರ್ದವರ ನೇತಿ ನೇತಿ ಪಂಡ ಎಂಕುಲೆಗ್ಲ ಗೊತ್ತುಜ್ಜಿ ಪಂದು ಪನೊಂದಿತ್ತ. ಇತ್ತೆ ತೆರಿಯೊನುವ ಎಂಕುಲ ಸಹ ಸುರುಕು ನಾಸ್ತಿಕ ಆದಿತ್ತ. ಬೇಹದ್ದುದ ಬಾಬನೇ ತೆರಿಯೊಂದಿಜ್ಜಾಂಡ್. ಆರು ಅವಿನಾಶಿ ಅಪ್ಪ ಆದುಲ್ಲೆರ್. ಅರೆಗ್ ಸರ್ವ ಆತ್ಮದ ಅಪ್ಪ ಪಂದು ಪನೊಡಾಪುಂಡು. ನಿಕುಲು ಜೋಕುಲು ತೆರಿಯೊಂದರ್. ಇತ್ತೆ ಎಂಕುಲು ಈ ಬೇಹದ್ದುದ ಬಾಬನ ಜೋಕುಲಾದುಲ್ಲ. ಬಾಬಾ ಜೋಕುಲೆಗ್ ಗುಪ್ತ ಜ್ಞಾನನು ಕೊರ್ಪೆರು. ಈ ಜ್ಞಾನ ಮನುಷ್ಯರಡ ಒಲ್ಪಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಆತ್ಮಲ ಗುಪ್ತವಾದುಂಡು. ಗುಪ್ತ ಜ್ಞಾನನು ಆತ್ಮನೇ ಧಾರಣೆ ಮಲ್ಪುಂಡು. ಆತ್ಮನೇ ಬಾಯಿದ ಮೂಲಕ ಜ್ಞಾನನು ಪನ್ಪುಂಡು. ಆತ್ಮನೇ ಗುಪ್ತವಾದ ನೆನಪು ಮಲ್ಪುಂಡು. ಬಾಬಾ ತೆರಿಪವೆರು ಜೋಕುಲೆ ದೇಹಾಭಿಮಾನಿ ಆವೊರ್ಚಿ. ದೇಹಾಭಿಮಾನೊರ್ದು ಆತ್ಮದ ಶಕ್ತಿ ಸಮಾಪ್ತಿ ಆಪುಂಡು. ಆತ್ಮಾಭಿಮಾನಿ ಆಪುನೆರ್ದವರ ಶಕ್ತಿ ಜಮಾ ಆಪುಂಡು. ಬಾಬಾ ತೆರಿಪೆರು ನಾಟಕದ ರಹಸ್ಯನ್ ಮಸ್ತ್ ಎಡ್ಡೆ ತೆರಿಯೊಂದು ಪೋಡಾಪುಂಡು. ಈ ಅವಿನಾಶಿ ನಾಟಕದ ರಹಸ್ಯನು ಏರು ಎಡ್ಡೆ ರೀತಿಡ್ ತೆರಿಯೊನುವೆರೋ ಅಕುಲು ಸದಾ ಹರ್ಷಿತ ಆದುಪ್ಪೆರು. ಈ ಸಮಯಡು ಮನುಷ್ಯರು ಮಿತ್ತು ಪೋಪುನ ಪರಿಶ್ರಮವನ್ನು ಏತೊಂಜಿ ಮಲ್ಪುವೆರು. ಮಿತ್ತು ಒಂಜಿ ಪ್ರಪಂಚ ಉಂಡು ಪಂದ್ ತೆರಿವೆರು. ಶಾಸ್ತ್ರೋಡು ಪಂತೆರು ಮಿತ್ತು ಪ್ರಪಂಚ ಉಂಡು ಪಂದ ಅಲ್ಪ ಪೋದು ತೂವೊಡು ಪಂದು. ಅಲ್ಪ ಪ್ರಪಂಚನು ವೃದ್ಧಿ ಮಲ್ಪುನ ಪ್ರಯತ್ನ ಮಲ್ಪುವೆರು. ಪ್ರಪಂಚ ಅಂತೂ ಮಸ್ತ್ ವೃದ್ಧಿ ಆದುಂಡತೆ. ಭಾರತಡು ಕೇವಲ ಒಂಜಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತುಂಡು. ಅಪಗ ಬೊಕ್ಕ ಒವ್ವೆ ಖಂಡ ಇಜ್ಜಂಡು. ಇತ್ತೆ ಏತೊಂಜಿ ವೃದ್ಧಿಯಾದ್ ಬುಡ್ತುಂಡು. ನಿಕುಲು ವಿಚಾರ ಮಲ್ಪುಲೆ ಭಾರತ ಏತ್ ಒಂತೆ ಭಾಗಡು ದೇವತೆಲು ಉಪ್ಪೆರು. ಜಮುನಾ ನದಿತ ಕೈತಲ್ಡ್ ಸ್ವರ್ಗ ಇತ್ತುಂಡು. ಅಲ್ಪ ಲಕ್ಷ್ಮೀನಾರಾಯಣರ ರಾಜ್ಯ ಮಲ್ತೊಂದಿತ್ತೆರ್. ಏತೊಂಜಿ ಪೊರ್ಲುದ ಶೋಭಾಯಮಾನ ಸತೋ ಪ್ರಧಾನ ಪ್ರಪಂಚ ಇತ್ತುಂಡು. ಸ್ವಾಭಾವಿಕ ಸೌಂದರ್ಯ ಇತ್ತುಂಡು. ಆತ್ಮಡೆ ಮಾತ ಚಮತ್ಕಾರ ಇತ್ತುಂಡು. ಶ್ರೀ ಕೃಷ್ಣನ ಜನ್ಮ ಇಂಚಾಪುನು ಪನ್ಪುನೆನ್ ಜೋಕುಲೆಗ್ ತೋಜಿಪದ. ಇಡೀ ಕೋಣೆ ಬೊಲ್ಪಾದ್ ಬುಡ್ಪುಂಡು. ಐನೆರ್ದವರ ಬಾಬಾ ಕುಳುದು ಜೋಕ್ಲೆಗ್ ತೆರಿಪವೆರ್. ಇತ್ತೆ ನಿಕುಲು ಸ್ವರ್ಗಡು ಪೋಯೆರೆ ಪುರುಷಾರ್ಥ ಮಲ್ತೊಂದುಲ್ಲರ್. ಸರೋವರಡು ಮುರುಕುನೆರ್ದಾವರ ದೇವತೆಯಾದ್ ಬುಡ್ಪೆರ್ ಪಂದತ್ತು. ಇಂದು ಮಾತ ಸುಳ್ಳು ಪುದರ್ನ ದೀತೆರ್. ಲಕ್ಷಾಂತರ ವರ್ಷಲು ಪಂದ್ ಪನ್ಪುನ ಕಾರಣ ಮಾತನ್ನ ಸಂಪೂರ್ಣ ಮರೆತು ಪೋತೆರ್. ಇತ್ತೆ ನಿಕುಲು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸ್ಮೃತಿ ಸ್ವರೂಪ ಆದುಲ್ಲರ್. ಐನೆರ್ದವರ ವಿಚಾರ ಮಲ್ಪೊಡು. ಈತ್ ಸೂಕ್ಷ್ಮ ಆತ್ಮ ಈ ಶರೀರದು ಈತ್ ಮಲ್ಲ ಪಾತ್ರನ ಅಭಿನಯ ಮಲ್ಪುಂಡು. ಕೂಡ ಆತ್ಮ ಶರೀರನು ಬುಡ್ದು ಪೋನಾಗ ಶರೀರದ ಗತಿಯನ್ನು ತೂಲೆ ಇಂಚಿನಾದು ಬುಡ್ಪುಂಡು. ಆತ್ಮನೇ ಪಾತ್ರನ ಅಭಿನಯ ಮಲ್ಪುಂಡು. ಇಂದು ಏತು ವಿಚಾರ ಮಲ್ಪುನ ಪಾತ್ರ ಆದುಂಡು. ಇಡೀ ಪ್ರಪಂಚದ ಪಾತ್ರಧಾರಿಲು ತಮ್ಮ ಪಾತ್ರದ ಅನುಸಾರನೇ ಅಭಿನಯ ಮಲ್ಪೆರು. ಇಂದೆಟ್ ಒಂತೆಲ ಅಂತರಾಯರ ಸಾಧ್ಯ ಇಜ್ಜಿ. ತಪ್ಪಂದೆ ಇಡೀ ಪಾತ್ರ ಕುಡ ಪುನರಾವರ್ತನೆ ಆಪುಂಡು. ಇಂದೆಟ್ ಸಂಶಯ ಉಪ್ಪೆರೆ ಸಾಧ್ಯ ಇಜ್ಜಿ. ಪ್ರತಿ ಒರಿನ ಬುದ್ಧಿಡ್ ಅಂತರ ಉಪ್ಪುಂಡು. ದಯಪಂಡ ಆತ್ಮ ಮನಸ್ಸು ಬುದ್ಧಿರ್ದು ಜಿಂಜಿದುಪ್ಪುಂಡತ್ತೆ. ಜೋಕ್ಲೆಗ್ ತೆರಿದು ಎಂಕುಲು ವಿದ್ಯಾರ್ಥಿ ವೇತನ ದೆತೊನೊಡಾಪುಂಡು. ಐದವರ ಉಲೈಗ್ ಏತೊಂಜಿ ಖುಷಿ ಆಪುಂಡು. ಮುಲ್ಪಲ ಸಹ ಉಲೈಗ್ ಬರೊಂದು ಇತ್ತಿಲೆಕನೆ ಎದುರುಡು ಆ ಗುರಿ ಧ್ಯೇಯದ ಚಿತ್ರನ್ ತೂನಗ ಅವಶ್ಯವಾದ ಖುಷಿ ಆಪುಂಡು. ದಯಪಂಡ ಎಂಕುಲು ಈ ದೇವಿ ದೇವತೆಯರೆಗಾದ್ ಮುಲ್ಪ ಓದೊಂದುಲ್ಲ ಪಂದ್ ನಿಕ್ಲೆಗ್ ತೆರಿದುಂಡು. ನನೊಂಜಿ ಜನ್ಮದ ಗುರಿ ಧ್ಯೇಯನ್ ತೂಪುನ ಇಂಚಿನ ಶಾಲೆ ಬೊಕ್ಕ ಒವ್ಲ ಉಪ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ತೂಪರು ಎಂಕುಲೇ ಲಕ್ಷ್ಮೀನಾರಾಯಣರ ತರಹ ಆವೊಂದುಲ್ಲ. ಇತ್ತೆ ಎಂಕುಲು ಸಂಗಮೆಗೊಟ್ಟುಲ್ಲ. ಕೂಡ ಭವಿಷ್ಯಡು ಈ ಲಕ್ಷ್ಮೀನಾರಾಯಣರ ಲೆಕ್ಕ ಆಪುನ ವಿದ್ಯೆನು ಓದೊಂದುಲ್ಲ. ಏತು ಗುಪ್ತ ವಿದ್ಯೆಯಾದುಂಡು. ತಮ್ಮ ಲಕ್ಷ್ಯನು ತೂಲೆ ಏತೊಂಜಿ ಖುಷಿ ಆಪುಂಡು. ಖುಷಿಗೆ ಪಾರಣೆ ಇಜ್ಜಿ. ಶಾಲೆ ಪಂಡ ಇಂಚೊಪ್ಪೊಡು. ಏತೊಂಜಿ ಗುಪ್ತವಾದುಂಡು. ಆಂಡ ಶಕ್ತಿಶಾಲಿಯಾಯಿನ ಶಾಲೆಯಾದುಂಡು. ಏತು ಮಲ್ಲ ವಿದ್ಯೆನೋ ಆತ್ ಸೌಲಭ್ಯಲುಪ್ಪುಂಡು. ಆಂಡ ನಿಕುಲು ಮುಲ್ಪ ಸಾಧಾರಣವಾದ ನೆಲತ ಮಿತ್ತ್ ಕುಲ್ದು ಓದುವರು. ಆತ್ಮನೇ ಓದುಂಡು. ನೆಲದ ಮಿತ್ತಾಂಡಲ ಕುಲ್ಲುಲೆ, ಸಿಂಹಾಸನದ ಮಿತ್ತಾಂಡಲ ಕುಲ್ಲುಲೆ, ಆಂಡ ಖುಷಿರ್ದು ನಲ್ತೊಂದುಪ್ಪುಲೆ. ಈ ವಿದ್ಯೆನ್ ತೇರ್ಗಡೆ ಮಲ್ತಿ ಬೊಕ್ಕ ಪೋದು ಈ ರೀತಿಯಪ್ಪ, ಈ ರೀತಿ ದೇವತೆಯಪ್ಪ. ಇತ್ತೆ ಎಂಕುಲು ಜೋಕುಲೆಗ್ ಬಾಬಾ ಬತ್ತದು ಯಾನ್ ಬೇರಡ ಎಂಚ ಪ್ರವೇಶ ಮಲ್ತದು ಓದವೆ ಪಂದ ನಿಕ್ಲೆಗ್ ಪರಿಚಯ ಕೊರ್ಪೆ. ಬಾಬಾ ದೇವತೆಲೆಡ್ದಲ ಓದುಜೆರು. ದೇವತೆಲೆಗ್ ಈ ಜ್ಞಾನ ಒಲ್ಪುಂಡು. ದೇವತೆಲೆಡ ಜ್ಞಾನ ಉಪ್ಪುನನೇ ಇಜ್ಜಿ ಪಂದ್ ಮನುಷ್ಯರು ತಬ್ಬಿಬ್ಬಾಪೆರು. ಅಕುಲ ಸಹ ಈ ಜ್ಞಾನೊರ್ದೇ ದೇವತೆ ಆಪೆರು. ದೇವತೆ ಆಯಿ ಬೊಕ್ಕ ಕೂಡ ಈ ಜ್ಞಾನದ ಅವಶ್ಯಕತೆ ದಾದುಂಡು. ಲೌಕಿಕ ವಿದ್ಯೆರ್ದ್ ವಕೀಲಾದ ಸಂಪಾದನೆ ಸುರು ಮಲ್ಪೆರು ಪಂದಿತ್ತಂಡ ಕೂಡ ವಕೀಲ ವಿದ್ಯೆನು ಓದುವೆರೆ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಅವಿನಾಶಿ ನಾಟಕದ ರಹಸ್ಯನು ಯಥಾರ್ಥವಾದ ತೆರಿಯೊಂದು ಹರ್ಷಿತಾದುಪ್ಪೊಡಾಪುಂಡು. ಈ ನಾಟಕಡು ಪ್ರತಿಯೊಂಜಿ ಪಾತ್ರಧಾರನ ಪಾತ್ರ ಬೇತೆ ಬೇತೆಯಾದುಂಡು.
ಐನ್ ಅಕುಲು ತಪ್ಪಂದೆ ಅಭಿನಯ ಮಲ್ತೊಂದುಲ್ಲೆರ್. ರಡ್ಡ್ ತಮ್ಮ ಲಕ್ಷ್ಯನು ದುಂಬು ದೀವೊಂದು ಖುಷಿಟ್ ನಲಿಪೊಡಾಪುಂಡು. ಬುದ್ಧಿಡುಪ್ಪಡೆ ಎಂಕುಲು ಈ ವಿದ್ಯೆರ್ದು ಇಂಚಿನ ಲಕ್ಷ್ಮೀನಾರಾಯಣರಾಪ. ವರದಾನ. ನೆನಪು ಬೊಕ್ಕ ಸೇವೆದ ಶಕ್ತಿಶಾಲಿ ಆಧಾರದ ಮೂಲಕ ತೀವ್ರ ಗತಿರ್ದು ದುಂಬು ಪೋಪುನಂಚಿನ ಮಾಯಜೀತ್ ಭವ. ಬ್ರಾಹ್ಮಣ ಜೀವನದ ಆಧಾರ ನೆನಪು ಬೊಕ್ಕ ಸೇವೆಯಾದುಂಡು. ಈ ರಡ್ಡ್ ಆಧಾರ ಸದಾ ಶಕ್ತಿಶಾಲಿಯಾದುಪ್ಪುನಗ ತೀವ್ರಗತಿರ್ದ್ ದುಂಬು ಪೋವೊಂದುಪ್ಪುವರು. ಒಂಜಿ ವೇಳೆ ಸೇವೆ ಮಸ್ತ್ ಇತ್ತುದು ನೆನಪುಡು ಬಲಹೀನ ಆದಿತ್ತುಂಡ ಅತ್ತುಂಡ ನೆನಪು ಎಡ್ಡೆ ಆದಿತ್ತುದು ಸೇವೆಡ್ ಬಲಹೀನ ಆದಿತ್ತುಂಡಲ ಸಹ ತೀವ್ರಗತಿ ಆಯೆರೆ ಸಾಧ್ಯ ಇಜ್ಜಿ. ನೆನಪು ಬೊಕ್ಕ ಸೇವೆ ರಡ್ಡೆಟ್ಲ ತೀವ್ರಗತಿ ಆಯೆರೆ ಸಾಧ್ಯ ಇಜ್ಜಿ. ನೆನಪು ಬೊಕ್ಕ ಸೇವೆ ರಡ್ಡೆಟ್ಲ ತೀವ್ರಗತಿ ಅವಶ್ಯಕತೆ ಉಂಡು. ನೆನಪು ಬೊಕ್ಕ ನಿಸ್ವಾರ್ಥ ಸೇವೆ ಜೊತೆ ಜೊತೆಟುಪ್ಪುನಗ ಮಾಯಜೀತ ಆಪುಂಡು. ಸಹಜವಾದುಂಡು. ಪ್ರತಿ ಕರ್ಮೊಡು ಕರ್ಮದ ಸಮಾಪ್ತಿದ ಸುರುಕು ಸದಾ ವಿಜಯ ತೋಜಿದು ಬರ್ಪುಂಡು. ಸ್ಲೋಗನ್: ಈ ಸಂಸಾರನು ಅಲೌಕಿಕ ಗೊಬ್ಬು ಬೊಕ್ಕ ಪರಿಸ್ಥಿತಿನ ಅಲೌಕಿಕ ಗೊಬ್ಬು ವಸ್ತುದ ಸಮಾನ ಪಂದು ತೆರಿಯೊಂದು ನಡಪುಲೆ. ಚ ಓಂ ಶಾಂತಿ.